ನಮಸ್ತೆ ವೀಕ್ಷಕರೇ, Prajasakshi Newsಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಚೇತನ್ ಬಡಿಗೆ. ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಸರ್ಕಾರಿ ಬಾಲಕರ ಪಿ ಬಿ ಹೈಸ್ಕೂಲಲ್ಲಿ ಒಂಬತ್ತು ಮತ್ತು ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳ ಪಾಲಕರ ಸಭೆ ಏರ್ಪಡಿಸಲಾಯಿತು. ಈ ಸಭೆಯಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಸರ್ವೋತ್ತಮ್ ಗಲಗಲಿ ಮಾತನಾಡಿ, ಮಕ್ಕಳ ಭವಿಷ್ಯದ ಬಗ್ಗೆ ನಾವು ನೀವು ಎಲ್ಲರೂ ಕೂಡಿ ಮಕ್ಕಳ ಮುಂದಿನ ಭವಿಷ್ಯವನ್ನು ರೂಪಿಸೋಣ ಮತ್ತು ಈ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ ಎಂದು ಹೇಳಿದರು. ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ, ಟಿ ವಿ ಧಾರಾವಾಹಿಗಳಿಂದ ದೂರವಿಡಿ, ಮಕ್ಕಳ ಬಗ್ಗೆ ಹೆಚ್ಚಿನ ಗಮನವಿರಲಿ ಎಂದು ಉಪಪ್ರಾಚಾರ್ಯರಾದ ಭೂಷಣ್ ಪತ್ತಾರ್ ಆದ ರತ್ನಾ ಶೇಟ್ ಮಾತನಾಡಿ, ತಾಯಂದಿರು ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ಕೇವಲ ಶಿಕ್ಷಕರ ಮೇಲೆ ತಪ್ಪು ಹೊರಿಸಲಾರದೆ ನಾವು ನೀವು ಕೂಡಿ, ಅಂದರೆ ಪಾಲಕರು ಮತ್ತು ಶಿಕ್ಷಕರು ಕೂಡಿಕೊಂಡು ಮಕ್ಕಳ ಬಗ್ಗೆ ಗಮನಹರಿಸಬೇಕು. ಪಾಲಕರು ಮೇಲಿಂದ ಮೇಲೆ ಶಾಲೆಗೆ ಬಂದು ಮಕ್ಕಳ ಬಗ್ಗೆ ವರ್ಗದ ಶಿಕ್ಷಕರನ್ನು ಭೇಟಿಯಾಗಿ ಮಗುವಿನ ಬಗ್ಗೆ ಚರ್ಚಿಸಬೇಕು ಎಂದು ಹೇಳಿದರು. ಎ ಎಚ್ ಚೌಗಲಾ ಅವರು ತಮ್ಮ ಸ್ವಾಗತ ಭಾಷಣದ ಮೂಲಕ ಎಲ್ಲರನ್ನು ಬರಮಾಡಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಎಸ್ ಡಿ ಎಂ ಸಿ ಸದಸ್ಯರಾದ ಪ್ರಕಾಶ್ ಅರಕೇರಿ, ಬಸವರಾಜ್ ಬಾಗೇವಾಡಿ, ಶಾಲೆಯ ಹಿರಿಯ ಶಿಕ್ಷಕರಾದ ಪಾನ್ಪುರಂ ಹಾಗೂ ಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ಪಾಲಕರು ಉಪಸ್ಥಿತರಿದ್ದರು.
Ninth B class. Almost ಎಲ್ಲ ಟಿ ಸಿ ತಗೊಂಡು ಅಂದ್ರೆ ಮಕ್ಕಳು ಸ್ಕೂಲ್ನಲ್ಲಿ ಏನು ಕಲಿಸ್ತೀರ ಅದು ನಮ್ಗೆ ಬೇಕು. ಆಲ್ಮೋಸ್ಟ್ ಎಷ್ಟೋ ನಾವು ಆಲ್ಮೋಸ್ಟ್ ಈಗ ಮೊನ್ನೆ ನಿನ್ನೆ ಮೊನ್ನೆ ದಿನ ಟೀಚರ್ ಬಂದು ಭೇಟಿ ಆಗಿದ್ರು. ಒಂದ್ ಸ್ವಲ್ಪ ನೀವು ಕೇರ್ ಮಾಡಿ. ಅವ್ರ ಮೇಡಮ್ ಮಾತಾಡಿ, ನೀವು ಮಾತಾಡಿ. ಹಾಂ ಸರ್, ಕ್ಲಾರಿಫೈ ಕ್ಲಾರಿಫೈ ಕೇಳಿ ಕೇಳಿ ಮೇಡಮ್, ಏನು ಹೇಳ್ತಾರೆ?
ಪಾಠ ಹೇಳ್ತೀವಿ, ಪಾಠ ಅವ್ರ ಬರೀಬೇಕಾಗ್ತದೆ. ಅದಕ್ಕೆ ಅವ್ರು ಬರೆಯಕ್ಕೆ ಹಂಗೇನೇ ತಪ್ಪು ಅನ್ಸಿದ್ರೆ ಮಾಡಿದ್ರೆ ಕೆಲವೊಂದು ಜನ ಕೇಳ್ತಿರ್ತಾರೆ. ಅವ್ರಿಗೆ ಮಾತ್ರ ನಾವು ಹಂಗೆ ಯಾವ ನಾವು ಬರೆಯಂಗಿಲ್ಲ.
ಆಲ್ಮೋಸ್ಟ್ ಈಗ ಟೆಂತ್ ಐತೆ ಮೇಡಮ್.
ಬಿಟ್ಟು ಬರ್ತಾರೆ. ನೀವರ್ ನನ್ನ ಮಗ ಅಂತ ಇಷ್ಟು ಹೆಮ್ಮೆಲೆ ಹೇಳ್ತಾನು ನನ್ನ.
ಎಲ್ಲಾರು ಕೂಡ ಒಂದು ಧೈರ್ಯ ಮಾಡಿದ್ವಿ. ಏನ್ ಮಾಡಿದ್ವಿಪ್ಪ ಅಂದ್ರ, ಈ ಸಲ ಟೆಂತ್ ಎಕ್ಸಾಮ್ ಕುಡಿಸ್ಕೋಬೇಕಾದ್ರ ಭಾಳ ಸ್ಟ್ರಿಕ್ಟ್ಲಿ ಆಗಿ ಯಾರ ನೆಟ್ಗೆ ಸಾಲಿ ಬರಂತ ತೆಗೆದು ಬಿಡೋದು. ಆಮೇಲೆ ಅದು ಎಲ್ಲದಕ್ಕಿಂತ ಜಾಸ್ತಿ ಯಾವ ಸ್ಕೂಲಿಂದನೂ ಬಂದ್ರೆ ನಾವು ಅಡ್ಮಿಷನ್ ತಗೊಂಡಿಲ್ಲ ತಗೊಂಡಿಲ್ಲ ಅಲ್ಲ ಸರ್. ಯಾಕೆ ತಗೊಂಡಿಲ್ಲ ಅಂದ್ರ, ಇಲ್ಲಿ ಕಲಿ ಹುಡುಗರಿಗೆ ಅವ್ರು ಕಲಿತಿರ್ತಾರೆ, ಚೆನ್ನಾಗಿ ಮಾಡ್ಬೇಕಿರ್ತಾರ. ಬೇರೆ ಹುಡುಗರು ಅಲ್ಲಿ ಏನೋ ರಿಸಲ್ಟ್ ಆಗಂಗಿಲ್ಲ, ಇಲ್ಲಿ ಬರ್ತಾರೆ. ಯಾವ್ಯಾವ ಸ್ಕೂಲ್ ಹೆಸರು ಹೇಳ್ಬಾರ್ದು ಮತ್ತೆ, ಯಾಕಂದ್ರೆ ದೊಡ್ಡ ದೊಡ್ಡ ಎಮ್ ಎಲ್ ಎಗಳು ಅಂತ ಇರ್ತಾವ, ಮತ್ತೆ ಅದು ಒಂದು ಪ್ರಾಬ್ಲಮ್ ಆಗ್ತೈತಿ. ಅವರೆಲ್ಲ ಒಂಬತ್ತನೇ ತನಕ ನಿಮ್ಮ ಮಕ್ಕಳದೆಲ್ಲ ಹಿರಿತಾರೆ, ಎಷ್ಟು ಆಕತ್ತೆ ಯಾಕ ಹಿರಿದ ಹತ್ತನೇ ತಕ ಇಲ್ರಿ, ನಿಮ್ಮ ಹುಡುಗ ಭಾಳ ವೀಕ್ ಐತ್ರಿ, ತೊಗೊಂಡ್ ಹೋಗ್ರಿ ಅಂತಾರೆ. ಮತ್ತು ಒಂದನೇ ತನಕ ಒಂಬತ್ತನೇ ತನಕ ವೀಕ್ ಇದ್ದಿದ್ದು ಗೊತ್ತಾಗಿಲ್ಲ ನೋಡಿ ಕಳಿಸಿ ಬಿಡ್ತಾರ. ಇಲ್ಲಿ ತಂದ ಇವ್ರು ಪಾನ್ ಸರ್ ಕೈ ಕೊಟ್ಟು ಹೋಗ್ಬಿಡ್ತಾರೆ. ಪಾನ್ ಸರ್ ಎರಡು ತಿಕ್ಬೇಕ್ರಿ, ನೋಡ್ತಾರ ನೋಡ್ತಾರು ಆಯ್ತು ಅಂತಾರ, ಅವ್ರ ಫೇಲ್ ಆಕಾರ. ಅವಾಗ ನಮ್ಮ ಸಾಲಿ ರೆಪ್ಯುಟೇಷನ್ ಹಾಳಾಗೋದು. ನಿಮ್ಗೆ ಗೊತ್ತೈತಿಲ್ಲ ಅಂಬಲ್ಲ, ಪಿ ಬಿ ಎಸ್ ಸ್ಕೂಲ್ ಅಂದ್ರೆ ಐತಿಹಾಸಿಕ ಸಾಲಿ. ಇದು ಗುರುದೇವರ ಹಣೆ ಕಲ್ತಿದ್ದಂತ ದೇವರ ದೇವ ಮಾಡೋ ಕಲ್ತಿದ್ದ ಸಾಲಿ. ಇವತ್ತಿನ ಪರಿಸ್ಥಿತಿ.
ಅನೇಕ ವಿಚಾರಗಳನ್ನ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ನಮ್ಮಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಪ್ರತಿ ವಿದ್ಯಾರ್ಥಿಗೆ ಮೊದಲನೇ ಎಫ್ ಎ ಪರೀಕ್ಷೆ ಹಿಡಿದು ವಾರ್ಷಿಕ ಪರೀಕ್ಷೆಯವರೆಗೂ ಎಷ್ಟು ಪರೀಕ್ಷೆಗಳು ಬರ್ತಾವಲ್ಲ, ಆ ಪರೀಕ್ಷೆಯದ್ದು ಒಂದೇ ಸಮಯಕ್ಕೆ ನಾಲ್ಕುನೂರ ಐವತ್ತುವರೆಗೂ ದುಡ್ಡನ್ನು ತಗೋತೀವಿ. ಅಂದ್ರೆ S C, S T, O B C ವಿದ್ಯಾರ್ಥಿಗಳಿಗೆ ಏನು ಮಾಡ್ತೀವಿ ಅಂದ್ರೆ ಎಂಬತ್ತೈದು ರೂಪಾಯಿ ಫೀ ಇರ್ತದೆ. ಆ ಇನ್ನುಳಿದ ಜನರಲ್ ವಿದ್ಯಾರ್ಥಿಗಳಿಗೆ ಎರಡು ನೂರ ಇಪ್ಪತ್ತೈದು ರೂಪಾಯಿ ಫೀ. ಅದನ್ನ ಗೌರ್ಮೆಂಟ್ ಕಟ್ತೀವಿ. ಅಂದ್ರೆ ನಾನ್ ಗೌರ್ಮೆಂಟ್ ಅಂತ ಒಂದು ಕ್ಯಾಶ್ ಬುಕ್ ಇರ್ತೈತಿ, ಅದರೊಳಗಡೆ ಕಟ್ತೀವಿ. ಇನ್ನು ಉಳಿದದ್ದನ್ನ ಅಮೌಂಟನ್ನು ಏನು ಮಾಡ್ತೀವಿ ಅಂದ್ರೆ ಪರೀಕ್ಷೆ ಸಲುವಾಗಿ ಪ್ರತಿ ತಿಂಗಳು ಅಷ್ಟಷ್ಟೇ ಕೇಳಬಾರ್ದು ಅನ್ನೋ ಉದ್ದೇಶದಿಂದ ಮೊದಲಿನಿಂದನೂ ಎಲ್ಲ ಪೇರೆಂಟ್ಸ್ ಹೇಳಿದ ಅಭಿಪ್ರಾಯದ ಪ್ರಕಾರ.
ಅವ್ರು ಸುಮ್ಮನೆ ಅಲ್ಲೇ ಹಾಸಿಗೆಲ್ಲೇ ಓದ್ತಾನ ಕೂಡ್ತಾರೆ, ನೀವು ಓಡಾಡ್ತಾನ ನೀವು ತಿಳ್ಕೊತೀರಿ, ಮತ್ತೆ ಬಿದ್ದರೆ ಜಾರಿರ್ತಾರೆ. ಆ ರೀತಿ ಆಗಬಾರ್ದು. ಸ್ವಲ್ಪ ಅವ್ರಿಗೆ ಹೌದಲ್ಲ. ಇನ್ನೊಂದು ಗಮನಿಸಿದ್ದೀವಿ, ಕೆಲವೊಂದು ಹುಡುಗಿಯರು ಟಿಫಿನ್ ಮಾಡಲಾರ್ದೆ ಶಾಲೆಗೆ ಬರೋದನ್ನ ನೋಡಿದ್ವಿ, ಚಕ್ರ ಬಂದು ಬೀಳೋದು ಇಂಥವೆಲ್ಲ ಆಗ್ತಾ ಇದೆ. ಅದಕ್ಕೆ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ ಮನೆಯಲ್ಲಿ ಕಂಪಲ್ಸರಿ.